ಈಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಬೆಂಗಳೂರಿನಲ್ಲಿ ಬಿಬಿಎಂಪಿ ಪಾರ್ಕ್ನ ಗೇಟ್ ಬಿದ್ದು ಬಾಲಕ ಸಾವನ್ನಪ್ಪಿದ್ದಾನೆ. ಮಲ್ಲೇಶ್ವರಂ ಗ್ರೌಂಡ್ ನಲ್ಲಿ ಗೇಟ್ ಬಿದ್ದು 10 ವರ್ಷದ ಬಾಲಕ ಸಾವನ್ನಪ್ಪಿದ್ದಾನೆ. ನಿರಂಜನ್, 10 ವರ್ಷದ ಮೃತಪಟ್ಟಿರುವಂತಹ ಬಾಲಕನ ಹೆಸರು ನಿರಂಜನ್. ಘಟನಾ ಸ್ಥಳದಲ್ಲಿ ಮಲ್ಲೇಶ್ವರಂ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಸ್ಥಳಕ್ಕೆ ಮಲ್ಲೇಶ್ವರಂ ಪೊಲೀಸರು, ಸಚಿವ ದಿನೇಶ್ ಗುಂಡೂರಾವ್ ಕೂಡ ಭೇಟಿಯನ್ನ ನೀಡಿದ್ದಾರೆ. ಬಿಬಿಎಂಪಿ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ಓದ್ತಾ ಇದ್ದಂತಹ ಬಾಲಕ ನಿರಂಜನ್ ಅನ್ನುವಂತಹ ಮಾಹಿತಿ ಇದೆ. ಮಲ್ಲೇಶ್ವರಂನ ಪೈಪ್ ಲೈನ್ ನಲ್ಲಿ ವಾಸವಾಗಿದ್ದ ಕುಟುಂಬ, ಆಟೋ ಚಾಲಕನಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅವರ ತಂದೆ ಇರಬಹುದು. ಮೈದಾನದ ಗೇಟ್ ಓಪನ್ ಮಾಡ್ತಿದ್ದಂತೆ ಈ ಘಟನೆ ನಡೆದಿದೆ. ಮಲ್ಲೇಶ್ವರಂ ಗ್ರೌಂಡ್ ನಲ್ಲಿ ಗೇಟ್ ಬಿದ್ದು 10 ವರ್ಷದ ಬಾಲಕ ಸಾವನ್ನಪ್ಪಿದ್ದಾರೆ. ಘಟನಾ ಸ್ಥಳದಲ್ಲಿ ಮಲ್ಲೇಶ್ವರಂ ಪೊಲೀಸರು ಈಗಾಗಲೇ ಭೇಟಿಯನ್ನ ನೀಡಿದ್ದಾರೆ. ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಭೇಟಿಯನ್ನ ನೀಡಿ ಸ್ಥಳಕ್ಕೆ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಏನ್ ಕಾರಣ ಇರ್ಬೋದು ಗೇಟ್ ಬೀಳ್ಲಿಕ್ಕೆ, ಏನ್ ಕಾರಣ ಆಗಿರ್ಬೋದು, ಮಗುವಿನ ಸಾವಿಗೆ ನಿಖರ ಕಾರಣ ಏನಿರ್ಬೋದು, ಎಲ್ಲದರ ಪರಿಶೀಲನೆ ನಡೀತಾ ಇದೆ. ಈಗ ಮಲ್ಲೇಶ್ವರಂನ ಪೈಪ್ ಲೈನ್ ನಲ್ಲಿ ವಾಸವಾಗಿದ್ದಂತಹ ಕುಟುಂಬ ಇದು. ಬಾಲಕ 5ನೇ ತರಗತಿಯಲ್ಲಿ ಓದ್ತಾ ಇದ್ದ 10 ವರ್ಷದ ಬಾಲಕ ಅನ್ನುವಂತಹ ಮಾಹಿತಿ ಇದೆ. ಗೇಟ್ ಓಪನ್ ಮಾಡ್ತಿದ್ದಂತೆ ಮಗುವಿನ ಮೇಲೆ ಬಿದ್ದಿದೆ ಗೇಟ್. ಅಂದ್ರೆ ನೋಡಿ ಇಲ್ಲಿ ಗೇಟ್ ನ ವ್ಯವಸ್ಥೆ ಯಾವ ರೀತಿಯಾಗಿದೆ, ಬಿಬಿಎಂಪಿ ಅವರು ಯಾವ ರೀತಿಯಾಗಿ ಆ ಶಾಲೆಯ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡಿದ್ದಾರೆ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಗೇಟ್ ಓಪನ್ ಮಾಡ್ತಿದ್ದಂತೆ ಮಗುವಿನ ಮೇಲೆ ಗೇಟ್ ಬಿದ್ದಿದೆ. ಗೇಟ್ ಬಿದ್ದ ಪರಿಣಾಮ ಮಗುವಿನ ತಲೆಗೆ ತೀವ್ರವಾಗಿ ಪೆಟ್ಟು ಬಿದ್ದಿದೆ. ತಕ್ಷಣವೇ ಕೆಸಿ ಜನರಲ್ ಆಸ್ಪತ್ರೆಗೆ ಮಗುವನ್ನ ಸಾಗಿಸಿದ್ದಾರೆ, ಚಿಕಿತ್ಸೆಯನ್ನ ನೀಡ್ತಿದ್ದಾರೆ. ಆದ್ರೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಚಿಕಿತ್ಸೆ ಫಲಕಾರಿಯಾಗದೆ ಮಗು ಸಾವನ್ನಪ್ಪಿರುವಂತಹ ಮಾಹಿತಿ ಇದೆ. ಬೆಂಗಳೂರಿನ ಬಿಬಿಎಂಪಿ ಪಾರ್ಕ್ನಲ್ಲಿ ಗೇಟ್ ಬಿದ್ದು ಮಗು ಸಾವನ್ನಪ್ಪಿದ್ದಾನೆ. ಮಲ್ಲೇಶ್ವರಂ ಗ್ರೌಂಡ್ ನಲ್ಲಿ ಗೇಟ್ ಬಿದ್ದು 10 ವರ್ಷದ ಬಾಲಕ ಸಾವನ್ನಪ್ಪಿದ್ದಾನೆ. ನಿರಂಜನ್ ಅನ್ನುವಂತಹ 10 ವರ್ಷದ ಬಾಲಕ ಮೃತಪಟ್ಟಿರುವಂತದ್ದು ನೋಡಿ, ವಿಜುವಲ್ಸ್ ಅಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಬಿಬಿಎಂಪಿ ಪಾರ್ಕ್ನ ಗೇಟ್ ಬಿದ್ದು ಸಾವನ್ನಪ್ಪಿರುವಂತಹ ಬಾಲಕನ ವಿಜುವಲ್ಸ್ ಅದು. ತಕ್ಷಣವೇ ಕೆಸಿ ಜನರಲ್ ಹಾಸ್ಪಿಟಲ್ಗೆ ಮಗುವನ್ನ ದಾಖಲಿಸಿದ್ದಾರೆ. ಆದ್ರೂ ಕೂಡ ಮಗು ಸಾವನ್ನಪ್ಪಿದೆ. ಅಲ್ಲಿ ಯಾವ ರೀತಿ ವ್ಯವಸ್ಥೆ ಇತ್ತು? ಗೇಟ್ ಅನ್ನ ಹಾಗಾದ್ರೆ ಪರಿಶೀಲನೆಯನ್ನ ಮಾಡಿರ್ಲಿಲ್ವಾ? ಗೇಟ್ ಬೀಳೋ ಹಂತದಲ್ಲಿತ್ತ? ಬೀಳೋ ಹಂತದಲ್ಲಿ ಇದ್ರೂ ಯಾವ ಒಬ್ಬ ಅಧಿಕಾರಿಗಾಗ್ಲಿ ಅಥವಾ ಶಾಲೆಯ ನಿರ್ವಹಣೆಯನ್ನ ಯಾರು ಮಾಡ್ತಾ ಇದ್ರು ಅವರಿಗಾಗ್ಲಿ ಇದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವಾ? ಆಗಿದ್ರೆ ಈಗ ಮಗು ಸಾವನ್ನಪ್ಪಿರುವಂತಹ ಸುದ್ದಿ ತಿಳಿತಾ ಇದ್ದಂತೆ ಈಗ ಪೊಲೀಸರು ಹಾಗೂ ಗುಂಡೂರಾವ್ ಅವರು ದೌಡಾಯಿಸಿದ್ದಾರೆ.
ತುಂಬ ಆಕ್ಟಿವ್ ಆಗಿದ್ದ ಅಂತ ಹೇಳ್ತಿದ್ರು ಮೇಡಮ್.
ಮಾಮೂಲಿ ಎಲ್ಲರ ಮಕ್ಳ ಥರ ಆಟ ಆಡ್ಕೊಂಡಿದ್ದ ಸರ್. ಆದರೆ ಅವನು ಸ್ವಲ್ಪ 8 ತಿಂಗಳಲ್ಲಿ ಹುಟ್ಟಿರೋದ್ರಿಂದ ಸ್ವಲ್ಪ ವೀಕ್ ಇದ್ದ ಸರ್. ಅದು ಅವನು ಮನೆ ಬಿಟ್ಟಾಗ 3:30 ಆಗಿತ್ತು.
ಸೈಕಲಲ್ಲಿ ತುಳ್ಕೊಂಡು ಓಡಾಡಕ್ಕೆ.
ಸೈಕಲ್ ತುಳಿಯೋಕೆ ಆಗ್ತಾ ಇರಲಿಲ್ಲ.
ನಿಂತ್ಬಿಟ್ಟು ಬಂದು ಬರ್ತಿದ್ದ 5 ಗಂಟೆಗೆ.
ಅದು ಚೈನ್ ಕಟ್ಟಾಗಿದ್ದಕ್ಕೆ ರೆಡಿ ಮಾಡಿಸ್ತೀನಿ ಅಂತ ಅಷ್ಟೇ ಹೇಳಿ ಬಂದಿದ್ದವನು.
ನಿಮ್ಮದೇ ಸೈಕಲ್ ಅದು?
ಹಾಂ, ನಮ್ಮದೇ.
ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ದ.
ಒಂದು ಹುಡ್ಗನ ಜೊತೆ ಬಂದಿದ್ದಾನೆ ಅವನು ಅಷ್ಟೇ.
ಹಾಂ, ಏನು ಹೇಳ್ತೀರಮ್ಮ, ಈ ಥರ ಆಟ ಆಡೋಕ್ಕೆ ಸಂಡೇ ರಜಾ ಆಟ ಆಡಲೇಬೇಕು, ಇಲ್ಲಾಂದರೆ ಮೊಬೈಲಲ್ಲಿ ಕುತ್ಕೊಂಡ್ಬಿಡ್ತಾರೆ ಮಕ್ಕಳು. ಈಗ ಹೊರಗಡೆ ಬಂದಿದ್ದ ಮಗು ಮನೆಗೆ ವಾಪಸ್ ಬರಲ್ಲ ಅಂದರೆ.
ನಮಗೆ ಅವನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದ ಸರ್. ನಾವು 2 ಮಕ್ಕಳನ್ನ ಆಲ್ರೆಡಿ ಕಳ್ಕೊಂಡಿದ್ದೆ, ಇವನೇ ಮೂರನೇ ಅವನು. ಹಂಗೆ ಆಟ ಆಡ್ಕೊಂಡಿದ್ದವನು. ಈ ಥರ ಆದರೆ ನಂಗೆ ತುಂಬ ನೋವಾಗ್ತಿದೆ ಸರ್.
ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಸ್ಥಳದಿಂದಲೇ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಶರಣು ಹಂಪಿ. ಶರಣು ಹಂಪಿ, ಬಿಬಿಎಂಪಿಯ ಪಾರ್ಕ್ನೇ ಗೇಟ್ ಬಿದ್ದು ಈ 10 ವರ್ಷದ ಮಗು ಮೃತಪಟ್ಟಿರುವಂತದ್ದ, ಅಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ? ಗೇಟ್ ಬೀಳುವಂತಹ ಹಂತದಲ್ಲಿ ಇದ್ರೂ ಕೂಡ ಯಾರೊಬ್ಬರಿಗೂ ಮಾಹಿತಿ ಇರ್ಲಿಲ್ವಾ? ಯಾವಾಗ ಈ ಘಟನೆ ನಡೆದಿರುವಂತದ್ದು? ಏನಿದೆ ಡೀಟೇಲ್ಸ್?
ನಿರ್ಲಕ್ಷ್ಯದ ಮೇಲೆ ನಿರ್ಲಕ್ಷ್ಯ, ಈ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಘಟನೆಗಳಾಗ್ತಾ ಇದೆ ಅಂತೇಳಿ ಸ್ಥಳೀಯರು ಕೂಡ ಆರೋಪವನ್ನು ಮಾಡ್ತಿದ್ರು. ಈಗ ಖುದ್ದು ಸಚಿವರು ಮತ್ತು ಸ್ಥಳೀಯ ಶಾಸಕರು ದಿನೇಶ್ ಗುಂಡೂರಾವ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿದ್ರು. ಅವ್ರನ್ನೇ ಮಾತಾಡ್ತಾ ಹೋಗೋಣ, ಏನು ಹೇಳ್ತಾರೆ ಅಂತೇಳಿ. ಸರ್, ಘಟನೆ ಆಗಿದೆ, ನಿಜವಾಗ್ಲೂ ಕೂಡ ಆಗಬಾರ್ದು, ಬಟ್ BBMP ನಿರ್ಲಕ್ಷ್ಯ ಇದೆ ಅಂತೇಳಿ ಸ್ಥಳೀಯರೆಲ್ಲರೂ ಕೂಡ ಆರೋಪ ಮಾಡ್ತಾರೆ, ಸಹಜ. ಏನು ಹೇಳ್ತಾರೆ?
ಈಗ ಒಂದು ಗೇಟ್ ಬಿದ್ದೋದಾಗ ಅದು ಖಂಡಿತವಾಗಿ ನಿರ್ಲಕ್ಷ್ಯ ಅಂತಲೇ ಹೇಳಬೇಕು ಅಲ್ವಾ? ಯಾಕಂತ ಹೇಳಿದ್ರೆ ಆ ಕೆಲಸ ಸರಿಯಾಗಿ ಆಗಿಲ್ಲ ಅಂತಲೇ ನಾವು ತೀರ್ಮಾನಕ್ಕೆ ಬರಬೇಕಾಗ್ತದೆ. ಆದರೆ ಅದೇನೇ ಇದ್ರೂ ಎನ್ಕ್ವೈರಿ ಗೊತ್ತಾಗಲಿ. ಯಾಕೆಂದರೆ ಆ ಗೇಟು ಈ ಥರ ಅದು ತುಕ್ಕಿಡಿದು, ಆ ಹಿಂಜಸಲ್ಲಿ ಏನಿದೆ ತುಕ್ಕಿಡಿದು ಅದು ನೂಕಿದಾಗ ಬಿದ್ದೋಗಿದೆ. ಅದು ಮತ್ತು ಒಳ್ಳೆ ಹೆವಿ ಗೇಟ್, ಅದು ಸಣ್ಣ ಗೇಟ್ ಏನಲ್ಲ, ತಿನ್ ಗೇಟ್ ಏನಲ್ಲ, ಒಳ್ಳೆ ಭಾಳ ಭಾರ ಇರುವಂಥ ಗೇಟು. ಆದ್ದರಿಂದ ಅದರ ಬಗ್ಗೆ ಖಂಡಿತವಾಗಿಯೂ ಅದು ಎನ್ಕ್ವೈರಿ ಮಾಡಲೇಬೇಕಾಗ್ತದೆ, ಮಾಡ್ತಾರೆ. ಮತ್ತು ಕೇಸು ಕೂಡ ಪೊಲೀಸ್ ಬುಕ್ ಮಾಡಿದ್ದಾರೆ. ಸೊ ಅದನ್ನು ಅದರ ಮುಖಾಂತರ ಯಾರು ಮಾಡಿದ್ರದು, ಯಾವ ಟೈಮಲ್ಲಿ ಕೆಲಸ ಆಗಿತ್ತು, ಅದೆಲ್ಲ ಕೂಡ ಖಂಡಿತವಾಗಿ ಹೊರಗೆ ಬರ್ತದೆ.
ಸರ್, ಪ್ರತಿ ಪಾರ್ಕ್ಗೂ ಮೇಂಟೆನೆನ್ಸ್ ಅನ್ನೋದೊಂದು ಇರುತ್ತೆ. ಸೊ ಮೇಂಟೆನೆನ್ಸ್ ವರ್ಕ್ ಆಗ್ತಿದೆಯಾ ಅಂತ ಅನಿಸಿದೆ ನಿಮ್ಗೆ?
ಇದು ಗ್ರೌಂಡ್, ಇದು ಇಲ್ಲೇನು ಮೇಂಟೆನೆನ್ಸ್ ಇದಕ್ಕೇನು ಈ ಗ್ರೌಂಡ್ಗೆ ಮೇಂಟೆನೆನ್ಸ್ ಅಂತ ಏನು ಆ ಥರ ಏನು ಮೇಂಟೆನೆನ್ಸ್ ಅಂತ ಏನಾದ್ರು ಇದೆಯಪ್ಪ ಇಲ್ಲಿ? ಮೇಂಟೆನೆನ್ಸ್ ಅಂತ ಇಲ್ಲೇನಿಲ್ಲ.
ಸರ್, ಪ್ರತಿ ಪಾರ್ಕಿಗೂ ಮೇಂಟೆನೆನ್ಸ್ ಅಂತ ಹೇಳಿ ಖರ್ಚು ಮಾಡ್ತಾರೆ ಸರ್.
ಇಲ್ಲಿ ಇದು ಗ್ರೌಂಡ್, ಇದು ಪ್ಲೇ ಗ್ರೌಂಡ್ ಇದು ಪಾರ್ಕ್ ಅಲ್ಲ, ಇದು ಆಟದ ಮೈದಾನ. ಕುಳ್ಳ ಪಾರ್ಕ್ ಅಂತ ಕರಿತೀವಿ, ಬಟ್ ಅದು ಹಳೆಯ ಹೆಸರು. ಇದು ಆಟದ ಮೈದಾನ. ಇದನ್ನೆಲ್ಲ ಅಭಿವೃದ್ಧಿ ಎಲ್ಲ ಮಾಡಿಸಿದ್ದು ನಾವು. ಅಭಿವೃದ್ಧಿ ಎಲ್ಲ ಮಾಡಿಸಿ ಇದಕ್ಕೆ flood light, chain link fencing ಇದೆಲ್ಲ ಮಾಡಿಸಿದ್ದು. ಆದರೆ ಇದು ಈ ಘಟನೆ ಆಗಿರೋದು ಭಾಳ ನೋವು ತಂದಿದೆ. ಹೌದು, ಯಾಕಂದರೆ ಒಬ್ಬ ಹುಡುಗ 11 ವರ್ಷದ ಹುಡುಗ ಸತ್ತೋಗಿದೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ನಾವು ಅವ್ರ ತಾಯಿ ತಂದೆಗೆ ಹೇಗೆ ಮುಖ ತೋರಿಸೋದೇ ಗೊತ್ತಾಗ್ತಾ ಇಲ್ಲ.
4 ಸರಿ ಡೆವಲಪ್ಮೆಂಟ್ ವರ್ಕ್ ಆಗಿದೆ ಸರ್, ಆದರೂ ಕೂಡ ಇನ್ನೂ ಗೇಟ್ ಬೀಳೋ ಲೆವೆಲ್ಗೆ ಇದೆ.
ನೋಡಿ, 4 ಸಲ ಅಂತ ಹಿಂಗೆಲ್ಲ ಹೇಳೋಕ್ಕಾಗೋದಿಲ್ಲ. ಡೆವಲಪ್ಮೆಂಟ್ ವರ್ಕ್ ಮಾಡಿದ್ವಿ, ಒಂದ್ಸಲ ಮಣ್ಣು ಹಾಕಿದಾಗ ಅವಾಗ ಏನಾಯಿತು, ಸರಿ ಇಲ್ಲ ಮರಳು, ಸ್ವಲ್ಪ ಧೂಳು ಜಾಸ್ತಿ ಹೇಳಿದ್ರು, ಇನ್ನೊಮ್ಮೆ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಇನ್ನೊಮ್ಮೆ ಎರಡನೇ ಸಲ ಮಾಡಿಸಿದ್ದು. ಅದು ಬಿಟ್ಟು ಇದನ್ನೆಲ್ಲ ಸ್ವಲ್ಪ ಡೆವಲಪ್, ಇದು ಚೈನ್ ಲಿಂಕ್ ಫೆನ್ಸು, ಗೇಟು ಅದೆಲ್ಲ ಮಾಡಿಸಿದ್ದು. 4 ಬಾರಿ ಗೇಟನ್ನು ಚೇಂಜ್ ಮಾಡಿಲ್ಲ, ಆಯಿತಾ? ಓಕೆ, ಈಗ ಅವ್ರಿಗೆ ಭೇಟಿ ಆಗ್ತೀನಿ.
ವಿಸಿಟ್ ಏನು ಮಾಡ್ತೀರಾ ಸರ್ ಫ್ಯಾಮಿಲಿ ಕೇಸ್?
Okay okay.
ಇದು ಆರೋಗ್ಯ ಸಚಿವರು ಮತ್ತು ಸ್ಥಳೀಯ ಶಾಸಕರ ಮಾತು.